ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆಂಬ್ಲಿಕಲ್ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳ ಜಾಗವನ್ನ ಕಬಳಿಕೆ ಮಾಡಿದ ಆರೋಪ ಕೇಳಿಬಂದಿದೆ. ಸರ್ವೆ ನಂಬರ್ 95ರಲ್ಲಿ 25 ಎಕರೆಯಷ್ಟು ಸರ್ಕಾರಿ ಗೋಮಾಳ ಜಾಗವಿದೆ. ಫೆಬ್ರವರಿ 21ರಂದು ರಾತ್ರೋರಾತ್ರಿ 15 ಎಕರೆಯಲ್ಲಿದ್ದ ಗೋಮಾಳ ಜಮೀನಲ್ಲಿ ಗಿಡಮರಗಳನ್ನು ತೆರವು ಮಾಡಿ ಜಾಗವನ್ನ ಕಬಳಿಕೆ ಮಾಡಲಾಗಿದೆ. ವಿಷಯ ಗೊತ್ತಾಗ್ತಾ ಇದ್ದಂತೆ ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ ಅನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಲ್ಲದೆ ಸ್ಥಳಕ್ಕೆ ಭೇಟಿ ಕೊಟ್ಟ ತಹಶೀಲ್ದಾರ್ ರಾಜಶೇಖರ್ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಳಿಕ ನಂಗಲಿ police ಠಾಣೆಯಲ್ಲಿ ಪಂಚಾಯಿತಿ ಉಪಾಧ್ಯಕ್ಷ ಶಂಕರಪ್ಪ, ರೆಡ್ಡಪ್ಪ, ರಮೇಶ್ ವಿರುದ್ಧ ದೂರು ದಾಖಲಿಸಿದ್ದಾರೆ.
ಸುಮಾರು ವರ್ಷಗಳಿಂದ ಅದು ಅರಣ್ಯ ಪ್ರದೇಶ ಆಗಿ ಗುರುತಿಸ್ಪಡ್ತಾಗಿತ್ತು. ಅದನ್ನು ಕೆಲವರು ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಈಗಿನ ಗ್ರಾಮ ಪಂಚಾಯಿತಿಯ ಮಾಜಿ ಹಾಲಿ ಸದಸ್ಯರು ಎಲ್ಲ ಸೇರಿಕೊಂಡು ಇದನ್ನು ಕಬಳಿಕೆ ಮಾಡಿ ಬೇರೆ ಮುಖಾಂತರ ಬಂದಿರತಕ್ಕಂಥ ಬೆಂಗಳೂರಿಂದ ಉದ್ಯಮಿಗಳಿಗೆ ಮಾರಾಟ ಮಾಡಬೇಕು ಈ ಅರಣ್ಯ ಪ್ರದೇಶವನ್ನು ಅಂತ ಒತ್ತುವರಿ ಮಾಡಿಕೊಂಡು ರಾತ್ರೋರಾತ್ರಿ ಈ ಕೆಲಸಗಳನ್ನೆಲ್ಲ ಇದು ಮಾಡ್ತಾಯಿದ್ದಾರೆ. ಸುಮಾರು 15ರಿಂದ 20 ಎಕರೆ ಒತ್ತುವರಿ ಆಗಿದೆ. ನಾವು 2 ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆಲ್ರೆಡಿ ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ. DC madam ಇದ್ದರು, ಸತ್ಯಭಾಮ ಅವರು ಕೂಡ ನಾವು ಮನವಿ ಮಾಡಿದ್ದೀವಿ. ಯಾವುದೇ ರೀತಿಯಾದಂಥ ಕ್ರಮ ಇವತ್ತಿನವರೆಗೂ ತಗೊಂಡಿಲ್ಲ ಅವರು.
ಸೊ ಅಂಬ್ಲಿಕಲ್ಲಲ್ಲಿ ಏನು ಮಾಡಿ ಫಾರೆಸ್ಟ್ ಲ್ಯಾಂಡ್ ಯಾರು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದು ಮಾಡಿ ಇಟ್ಟು ಬಂತು. ನಾವು FIR ಹಾಕಿದ್ವಿ. ಮೂರು ಜನ ಮೇಲೆ FIR ಹಾಕಿ ಸರ್ವೆ ಮಾಡಿಸಿದ್ದೀನಿ. ಸರ್ವೆ ಪ್ರಕಾರ ಇವತ್ತು ರಿಪೋರ್ಟ್ ಕೊಡ್ತೀನಿ. ಸರ್ವೆ ಮಾಡಿಸಿ ನಾವು FIR ಹಾಕಿದ್ವಿ. 3 ಜನ ಸರ್ಕಾರಿ ಫಾರೆಸ್ಟ್ ನಮ್ಮದೇ ಜಾಗನ, ಫಾರೆಸ್ಟ್ ಲ್ಯಾಂಡ್ ನಾವು ನರ್ಸರಿ ಬೆಳೆ ಕೊಟ್ಟದ್ದು ಜಾಗ ನಮ್ಮದೇ ಅಂತ ಬರ್ತದೆ. ಇನ್ನೂ ಗೊತ್ತಾಗಿಲ್ಲ. ಇವತ್ತು ಸರ್ವೆ ರಿಪೋರ್ಟ್ ಕೊಟ್ಟ ಮೇಲೆ ಗೊತ್ತಾಗುತ್ತೆ. ಅದ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿದ್ದೀನಿ. 3 ಜನ ಮೇಲೆ FIR ಆಗಿದೆ. ಇನ್ನು ನಾನೇ ಹೋಗಿದ್ದಲ್ಲ, ನಾನೇ ಹೋಗಿ ಸ್ಪಾಟ್ಗೆ ಹೋಗಿ FIR ಹಾಕ್ಸಿ ನಾನೇ ಕಳಿಸಿದ್ದೀನಿ. FIR ಹಾಕಿದ್ದೀನಿ, ನಾನೇ FIR ಹಾಕಿದ್ದೀನಿ. ಈಗೆಲ್ಲ ನಾನು ಸರ್ವೆ ಮಾಡಿಸಿದ್ದೀನಲ್ಲ, ಸರ್ವೆ ಮಾಡಿ ಟ್ರೆಂಚ್ ಹೊಡಿಸ್ತೀನಿ.